ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ರೈತರು ಬೆಳೆದ ಈರುಳ್ಳಿ, ಹತ್ತಿ, ಕಬ್ಬು, ಸೋಯಾಬೀನ್ ಮತ್ತು ತೊಗರಿ ಮುಂತಾದ ಬೆಳೆಗಳಿಗೆ ಬೆಂಬಲ ಬೆಲೆ ನಿಗದಿ ಮಾಡಬೇಕು, ಖರೀದಿ ಕೇಂದ್ರಗಳನ್ನು ಪ್ರಾರಂಭ ಮಾಡಬೇಕು ಸೇರಿದಂತೆ ತಮ್ಮ ಹತ್ತು ಹಲವು ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿ ನವೆಂಬರ್ ಇಪ್ಪತ್ತಾರರಂದು ಅಖಿಲ ಭಾರತ ಕಿಸಾನ್ ಮಹಾಸಭಾದ ವತಿಯಿಂದ ಕಲಬುರಗಿಯಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಭೀಮಾಶಂಕರ್ ಮಾಡಿಯಾಳ್ ತಿಳಿಸಿದರು.
ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ದೇಶದ ಪ್ರಧಾನಿಯವರು ನವದೆಹಲಿಯಲ್ಲಿ ನಡೆದಿರುವ ಐತಿಹಾಸಿಕ ಹದಿಮೂರು ತಿಂಗಳ ಹೋರಾಟಕ್ಕೆ ಮಣಿದು ಮೂರು ಕರಡ ಕಾನೂನನ್ನು ಲೋಕಸಭೆಯಲ್ಲಿ ಹಿಂದೆ ಪಡೆದು ಕೃಷಿ ಬೆಳೆಗೆ ಎಂಎಸ್ಪಿ ಬೆಲೆ ನಿಗದಿ ಮಾಡುವುದಕ್ಕೆ ಒಂದು ವರ್ಷ ಅವಧಿಯಲ್ಲಿ ಇಲ್ಲಿಯವರೆಗೆ ಐದು ವರ್ಷ ಗತಿಸಿದ್ರೂ ಕೂಡ ಎಂಎಸ್ಪಿ ದರ ನಿಗದಿ ಮಾಡಿಲ್ಲ. ಆದ ಕಾರಣ ಎಲ್ಲಾ ಕೃಷಿ ಉತ್ಪಾದನೆಯ ಬೆಲೆ ಸಂಪೂರ್ಣವಾಗಿ ಬೆಳೆಗಳ ಮೇಲೆ ಕುಸಿತವಾಗಿದೆ. ಅಷ್ಟೇ ಅಲ್ಲದೆ ಅಮೆರಿಕ ಜೊತೆ ಶುಲ್ಕರಹಿತ ವ್ಯಾಪಾರ ಒಪ್ಪಂದಕ್ಕೆ ಪ್ರಧಾನಿಗಳು ಒಪ್ಪಿಗೆ ಕೊಟ್ಟಿದ್ದಕ್ಕೆ ಹಾಲು, ಮೆಕ್ಕೆಜೋಳ, ಹತ್ತಿ, ಮೀನು ಇತ್ಯಾದಿ ಉತ್ಪನ್ನಗಳನ್ನು ಕಡಿಮೆ ಬೆಲೆಗೆ ಆಮದು ಮಾಡಿಕೊಳ್ಳುತ್ತಿರುವುದರಿಂದ ನಮ್ಮ ರೈತರು ಬೆಳೆದ ಬೆಳೆಗಳಿಗೆ ಹೊಡೆತ ಬೀಳುತ್ತಿದೆ. ಹೀಗಾಗಿ ಡಾಕ್ಟರ್ ಸ್ವಾಮಿನಾಥನ್ ವರದಿ ಆಧಾರದ ಮೇಲೆ ಬೆಲೆ ನಿಗದಿ ಮಾಡಬೇಕು. ಈ ವರ್ಷ ರೈತರು ಬೆಳೆದ ಈರುಳ್ಳಿ, ಹತ್ತಿ, ಕಬ್ಬು, ಸೋಯಾಬೀನ್ ಮತ್ತು ತೊಗರಿ ಸೇರಿದಂತೆ ಇನ್ನಿತರೆ ಬೆಳೆಗಳಿಗೆ ಬೆಂಬಲ ಬೆಲೆ ನಿಗದಿ ಮಾಡಬೇಕು. ಖರೀದಿ ಕೇಂದ್ರಗಳನ್ನು ಸ್ಥಾಪಿಸಬೇಕು. ರೈತರ ಬ್ಯಾಂಕ್ ಸಾಲ ಮನ್ನಾ ಮಾಡಬೇಕು. ಬೆಳೆ ಹಾನಿಯ ಪರಿಹಾರವನ್ನ ಶೀಘ್ರದಲ್ಲಿಯೇ ಬಿಡುಗಡೆ ಮಾಡಬೇಕೆಂದು ಒತ್ತಾಯಿಸಿ ನವೆಂಬರ್ ಇಪ್ಪತ್ತಾರರಂದು ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಖಿಲ ಭಾರತ ಕಿಸಾನ್ ಮಹಾಸಭಾದ ವತಿಯಿಂದ ಅಖಿಲ ಭಾರತ ಕಿಸಾನ್ ಸಭಾದ ವತಿಯಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದರು.
ಭಾಗವಾಗಿ ಕಲಬುರಗಿಯಲ್ಲಿ ಸಹಿತ ನಾವು ಕಲಬುರಗಿ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಇಪ್ಪತ್ತಾರರಂದು ಎಲ್ಲ ರೈತರ ವಿವಿಧ ಬೇಡಿಕೆ ಇಟ್ಕೊಂಡು ಬೃಹತ್ ಪ್ರಮಾಣದ ಹನ್ನೆರಡು ಗಂಟೆಗೆ ಹೋರಾಟ ಹಮ್ಮಿಕೊಂಡಿದ್ದೇವೆ. ಹಲವಾರು ವಿಷಯಗಳ ಕುರಿತು ಎರಡು ದಿನದಿಂದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಚಿರಸಾಗರ್ ಅವರು ಸಾಕಷ್ಟು ವಿಷಯಗಳ ಕುರಿತು ಈಗಾಗಲೇ ಹೇಳಿದ್ದರು. ನಿನ್ನೆ ನಾವು ಆಳಂದ ತಾಲೂಕಿನ ಖಜೂರು ಸರ್ಕಲ್ನ ಹದಿನೈದು ಇಪ್ಪತ್ತು ಹಳ್ಳಿಗಳಿಗೆ ಭೇಟಿ ನೀಡಿದಾಗ ಆ ನಮ್ಮ ಭಾಗದಲ್ಲಿ ಉಳ್ಳಾಗಡ್ಡಿ ಹೆಚ್ಚಿನ ಪ್ರಮಾಣದಲ್ಲಿ ಒಳ್ಳೆ ಈ ವರ್ಷ ಮಳೆ ಬಂದು ಎಲ್ಲ ಬಾವಿಗಳು ಬೋರ್ಗಳು ನೀರು ಹೆಚ್ಚಾಗಿದ್ದರಿಂದ ಉಳ್ಳಾಗಡ್ಡಿ ಬೆಳೆದಿದ್ದಾರೆ ರೈತರು. ಆದರೆ ಕ್ವಿಂಟಲ್ಗೆ ಈಗ ಮುನ್ನೂರು ರೂಪಾಯಿ ನಾಲ್ಕುನೂರು ರೂಪಾಯಿ ಕ್ವಿಂಟಲ್ ಉಳ್ಳಾಗಡ್ಡಿ ಖರೀದಿ ಕೇಂದ್ರದಲ್ಲಿ ನಡೀತಾ ಇದೆ. ಹೈದರಾಬಾದ್, ಬೆಂಗಳೂರು, ಮುಂಬೈ, ಪುಣೆ ಎಲ್ಲ ಕಡೆ ರೈತರು ಬೆಳೆದು ಒಯ್ತಾ ಇದ್ದಾರೆ. ಆದರೆ ಆ ಏನು ಲಾರಿ ಮಾಡಿಕೊಂಡು ಹೋಗ್ತಾರವರು, ಆ ಲಾರಿ ಬಾಡಿಗೆ ಸಹಿತ ಬರ್ತಾಯಿಲ್ಲ. ಅಂಥ ಸಂಕಷ್ಟದ ಸ್ಥಿತಿಯಲ್ಲಿ ರೈತರು ನಮ್ಮ ಜಿಲ್ಲೆಯಲ್ಲಿ ಉಳ್ಳಾಗಡ್ಡಿ ಏನು ಮೆಣಸಿನ್ಕಾಯಿ ಆಗಿರ್ಬೋದು, ಉಳ್ಳಾಗಡ್ಡಿ ಆಗಿರ್ಬೋದು, ಕಾಯಿಪಲ್ಯಗಳು, ರೈತರ ಪರಿಸ್ಥಿತಿ ಬಾಳೆ, ಕಲಬುರಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಬಾಳೆ ಎರಡುನೂರು ಮುನ್ನೂರು ರೂಪಾಯಿ ಕ್ವಿಂಟಲ ಬಾಳೆ ಹೋಗ್ತಾಯಿದೆ. ಈಗ ನಮ್ಮದೇ ಆಳಂದ ತಾಲೂಕು ಮಾಡಾಳದಲ್ಲಿ ಖುದ್ದು ನಮ್ಮದೇ ಈಗ ಎರಡುನೂರಿಂದ ಮುನ್ನೂರು ಗಿಡಗಳು ಬಿದ್ದು ಹಾಳಾಗಿ ಹೋಗ್ತವೆ. ಬಾಗೊಂಡ್ರೆ ಕಡಿಮೆ ಬೆಲೆಯಲ್ಲಿ ಒಯ್ಯಿರಿ ಅಂದರೂ ಸಹಿತ ಅವರು ಒಯ್ಲಿಕ್ಕೆ ಇಲ್ಲ, ಇಲ್ಲ ರೇಟ್ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಹೀಗಾಗಿ ಏನು ಹತ್ತಿ, ತೊಗರಿ, ಈ ಭಾಗದಲ್ಲಿ ಬೆಳ್ತಕ್ಕಂಥ ಉಳ್ಳಾಗಡ್ಡಿ, ಕಾಯಿಪಲ್ಯಗಳು ಕಬ್ಬಿ ಪ್ರತಿಯೊಂದು ಬೆಳೆಗಳಿಗೆ ಡಾಕ್ಟರ್ ಸ್ವಾಮಿನಾಥನ ವರದಿಯ ಆಧಾರದ ಮೇಲೆ ಕನಿಷ್ಠ ಬೆಂಬಲ ಬೆಲೆ ನಿಗದಿಪಡಿಸಿ ಖರೀದಿ ಕೇಂದ್ರ ಸರ್ಕಾರದಿಂದ ಬೆಲೆ ನಿಗದಿಗೊಳಿಸಿ ಖರೀದಿ ಕೇಂದ್ರ ಪ್ರಾರಂಭಿಸ್ಬೇಕಂತ ಹೇಳಿ ಒತ್ತಾಯಿಸಿ ನಾವು ಈ ಒಂದು ಇಪ್ಪತ್ತಾರನೇ ತಾರೀಕು ಬೃಹತ್ ಹೋರಾಟ ಹಮ್ಮಿಕೊಂಡೆವು. ಅದೇ ರೀತಿಯಾಗಿ ರೈತರ ಬ್ಯಾಂಕ್ ಸಾಲ ಇಲ್ಲಿರ್ತಕ್ಕಂಥ ಕೋಆಪರೇಟಿವ್ ಬ್ಯಾಂಕ್ ಆಗಿರ್ಬೋದು, ಫೈನಾನ್ಸ್ಗಳಾಗಿರ್ಬೋದು, ಮೈಕ್ರೋ ಫೈನಾನ್ಸ್ಗಳು, ರೈತರ ಪ್ರತಿಯೊಂದು ಸಾಲ ಮನ್ನಾ ಮಾಡಬೇಕು. ಮತ್ತು ಅತಿವೃಷ್ಟಿ, ಈ ವರ್ಷ ಅತಿ ಮಳೆ ಬರೋದ್ರಿಂದ ಆಗಸ್ಟ್ ಮತ್ತು ಸೆಪ್ಟೆಂಬರ್ ಮಳೆ ಬರೋದ್ರಿಂದ ಇಲ್ಲಿ ತನಕ ಯಾವುದೇ ರೈತರಿಗೆ ಪರಿಹಾರ, ಬೆಳೆ ನಷ್ಟ ಪರಿಹಾರ ಆಗಿರ್ಬೋದು, ಇನ್ಶೂರೆನ್ಸ್ ಆಗಿ ಆಗಿರ್ಬೋದು, ಇಲ್ಲಿ ತನಕ ಮೂರು ತಿಂಗಳ ಲೇಟ್ ಆದರೂ ಹಾಕಿಲ್ಲ. ತಕ್ಷಣ ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ಸಹಿತ ರೈತರ ನೆರವಿಗೆ ಬಂದು ಆ ಪರಿಹಾರಧನ ತಕ್ಷಣ ಬಿಡುಗಡೆ ಮಾಡಿ ಅವ್ರ ಅಕೌಂಟ್ಗಳಿಗೆ ಹಾಕ್ಬೇಕಂತೇಳಿ ಒತ್ತಾಯಿಸಿ ನಾವು ಇಪ್ಪತ್ತಾರನೇ ತಾರೀಕು ಹೋರಾಟ ಹಮ್ಮಿಕೊಂಡಿದ್ದೇವೆ. ಅದು kalburgi ಜಿಲ್ಲೆಯ ಎಲ್ಲ ರೈತರು, ಕೃಷಿ ಕೂಲಿ ಕಾರ್ಮಿಕರು ನಮ್ಮ ನಡೀತಕ್ಕಂಥ ಇಪ್ಪತ್ತಾರನೇ ನವೆಂಬರ್ ಏನೋ ಹೋರಾಟದ ಇಡೀ ದೇಶಾದ್ಯಂತ.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. kalburgi ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.